ಮುಳಬಾಗಿಲು ತಾಲೂಕಿನ ಆರೋಗ್ಯ ಅಧಿಕಾರಿಗಳಾಗಿ ಇಲ್ಲಿ ಏನು ಕೆಲಸ ನಿರ್ವಹಿಸಿದ ಅಧಿಕಾರ ಸ್ವೀಕಾರ ಮಾಡಿದರು, ಅವತ್ತಿಂದ ಇಲ್ಲಿನ ನಕಲಿ ವೈದ್ಯರಿರ್ಬೋದು ಮತ್ತು ಪ್ರಾಥಮಿಕ ಗಡಿಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಚಿಕಿತ್ಸೆ ದೊರೆಯುತ್ತಿಲ್ಲ ಮೇಡಮ್, ಇಲ್ಲ ಅಪಘಾತ ಆಗಿದೆ, ಇಲ್ಲ ಬಡವರು ಯಾರನ್ನ ಆ ಹೆರಿಗೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಬೇರೆ ಕಡೆ ಆ, ವರ್ಗಾವಣೆ ಮಾಡ್ತಾ ಇದ್ದಾರೆ, ಆಂಬುಲೆನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ, ಅದೇ ಒಬ್ಬ ಹೆಣ್ಣು ಮಗುವಾಗಿ ಸಹ ಇಪ್ಪತ್ನಾಲ್ಕು ಗಂಟೆ, ನೀವು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಫೋನ್ ಮಾಡಿ ನಿಜವಾಗ್ಲೂ ಕರೆ ಸ್ವೀಕರಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಮಸ್ಯೆಗೆ ಸ್ಪಂದಿಸುವ ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ಆ ಕ್ಷಯ ರೋಗದ ಒಂದು ನಿಯಂತ್ರಣದಲ್ಲಿ ಮುಳುಬಾಗಿಲು, ಅದೇ ಗಡಿಭಾಗದ ಮುಳುಬಾಗಿಲಿನಲ್ಲಿ ಮೂವತ್ತು ಪಂಚಾಯತಿ ಏನು ಬರ್ತದೆ ಆ ಪಂಚಾಯಿತಿಗಳಲ್ಲಿ ಅತಿ ಹೆಚ್ಚು ನಿಯಂತ್ರಣ ಮಾಡಿರುವಂತೆ ಹೆಗ್ಗಳಿಕೆಗೆ ನಮ್ಮ ಆರೋಗ್ಯ ಅಧಿಕಾರಿ ಭಾರತಿ ನಮ್ಮ ಸುಗುಣ ಮೇಡಮ್ ಅವರು ಇದಕ್ಕೆ ಇದಾಗಿದ್ದಾರೆ. ಅದಕ್ಕೆ ನಮ್ಮ ರೈತ ಸಂಘದಿಂದ ಅಭಿನಂದನೆಗಳನ್ನು ಸಲ್ಲಿಸಿದೆ. ಅದರಿಂದ ಇವತ್ತು ಈ ನಕಲಿ ವೈದ್ಯರ ಬಗ್ಗೆ ಕಾರ್ಯಾಚರಣೆ ಮಾಡೋದು ಅಷ್ಟು ಸಲೀಸಲ್ಲ. ಯಾಕಂದ್ರೆ ಅವ್ರು ಯಾವ ಮಟ್ಟಕ್ಕಿರ್ತಾರೆ ಅಂತ ಹೇಳಿದ್ರೆ ಬೇಕಾದ್ರೆ ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಅಲ್ಲ ಕಾರ್ಯಾಚರಣೆ ಮಾಡಿದಾಗ ದಬ್ಬಾಳಿಕೆ ಇರ್ತದೆ, ರಾಜಕೀಯ ಒತ್ತಡ ಇರ್ತದೆ, ನೀವ್ ಯಾಕೆ ನಮ್ಮನ್ನ ಇದು ಮಾಡ್ತೀರಾ, ಫೇಕ್ ಸರ್ಟಿಫಿಕೇಟ್ ಹೌದು, ಅದನ್ನು ಕಾನೂನಾತ್ಮಕವಾಗಿ ನೀವು ತನಿಖೆ ಮಾಡಿ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯ ಅದು ಧೈರ್ಯದಿಂದ ಎದುರಿಸಂತ ಈ ವ್ಯಕ್ತಿತ್ವ ಉಳ್ಳಂತಹ ನಮ್ಮ ಮೇಡಮ್ ಅವ್ರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದರಂತೆ ಈ ಒಂದು ಮುಳಬಾಗಿಲು ತಾಲೂಕಿನ ಸಮಸ್ತ ಆರೋಗ್ಯ ಸಿಬ್ಬಂದಿಗೆ, ಎಲ್ಲ ವೈದ್ಯರಿಗೆ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಇನ್ನಷ್ಟು ಈ ರೋಗ ನಿಯಂತ್ರಣಗಳಿಗೆ ಕಡಿವಾಣ ಹಾಕಲು ಮೇಡಮ್ ಅವರಿಗೆ ಈ ಒಂದು ಆ, ಇಲಾಖೆ ಬೇಕಾದಂಥ ಎಲ್ಲ ಅನುದಾನಗಳನ್ನು ನೀಡುವ ಮುಖಾಂತರ ಕ್ಷಯ ರೋಗ ಮುಕ್ತ ತಾಲೂಕಲ್ಲ ಜಿಲ್ಲೆಯನ್ನಾಗಲಿ ಮಾಡಲಿ, ಇವರ ಆದರ್ಶವನ್ನು ಜಿಲ್ಲೆಯ ಎಲ್ಲ ವೈದ್ಯಾಧಿಕಾರಿಗಳು ಅಳವಡಿಸಿಕೊಳ್ಳಿ ಅಂತೇಳಿ ಈ ಮೂಲಕ ನಾವು ಮನವಿಯ ಜೊತೆಗೆ ನಮ್ಮ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನಿಮ್ಮ ಕಾರ್ಯಾಚರಣೆ ಇದೇ ರೀತಿ ಇರಲಿ, ನಮ್ಮ ರೈತ ಸಂಘದ ಬೆಂಬಲ ಸಂಪೂರ್ಣವಾಗಿರ್ತದೆ ಅಂತೇಳಿ ಈ ಮೂಲಕ ಮೇಡಮ್ ಅವರಿಗೆ ನಾವು ಮನವಿಯ ಜೊತೆಗೆ ಅಭಿನಂದನೆ ಸಲ್ಲಿಸ್ತೇವೆ.
ನಂಗೆ ಅಭಿನಂದನೆ ಮಾಡಿದ ರೈತ ಸಂಘದ ಮುಖಂಡರಿಗೆ ಎಲ್ರಿಗೂ ಧನ್ಯವಾದಗಳು. ಫಸ್ಟ್ ಕ್ಷಯ ಮುಕ್ತ ಇದರಲ್ಲಿ ಪ್ರಥಮ ಸ್ಥಾನ ಮುಳಬಾಗಲ್ ತಾಲೂಕಾಗಿ ನಂಗೆ ಅತ್ಯುತ್ತಮ ಪ್ರಶಸ್ತಿ ಬಂದಿದ್ದಕ್ಕೆ, ಇವರೆಲ್ಲ ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ, ನನ್ನ ಮೆಡಿಕಲ್ ಆಫೀಸರು, ನನ್ನ ಸ್ಟಾಫ್ ಕೋಆಪರೇಷನ್ ಇಂದಾನೆ ನಾವು ಈ- ಈ ಮಟ್ಟಕ್ಕೆ ಇದ್ ಮಾಡ್ಬೇಕಾಗಿತ್ತು. ಅದ್ರ ಜೊತೆಗೆ ಪಬ್ಲಿಕ್ ಸಪೋರ್ಟ್ ಇತ್ತು, ಪಂಚಾಯತಿಯವ್ರ ಸಪೋರ್ಟ್ ಮ್ಯಾಕ್ಸಿಮಮ್ ಇದ್ದಿದ್ರಿಂದ ನಾವು ಅದನ್ನ ಸಾಧನೆ ಮಾಡಕ್ಕಾಯ್ತು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾನು ಭರವಸೆ ಕೊಡ್ತಾ ಇದ್ದೀನಿ. Thanks.